ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಹಿಂದೂ ಸಮಾಜವನ್ನ ಒಡೆಯಲು ಸಾಕಷ್ಟು ಪ್ರಯತ್ನ ಆಗಿದೆ ಎಂದು ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆ ಎಸ್ ಈಶ್ವರಪ್ಪ ಕಿಡಿಕಾರಿದರು. ಶಿವಮೊಗ್ಗದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಲಿಂಗಾಯತ ವೀರಶೈವ ಸಮಾಜ ಕೂಡ ಛಿದ್ರ ಛಿದ್ರವಾಗಿದೆ. ವೀರಶೈವ ಮುಸ್ಲಿಂ ಸಮಾಜ ಒಂದೇ ಎಂದು ಕೆಲವರು ಕರೆಯುವಂತಹ ಪ್ರಯತ್ನಗಳು ನಡೆಯುತ್ತಿವೆ. ವೀರಶೈವ ಸಮಾಜ ಮುಸ್ಲಿಂ ಸಮಾಜ ಎರಡು ಒಂದೇ ಎಂದು ಕೆಲವರು ಹೇಳುತ್ತಿದ್ದಾರೆ. ದೇವಸ್ಥಾನಗಳಿಗೆ ಹೋಗಬೇಡಿ, ದಾರು ಕುಡಿಯಿರಿ, ಮಾಂಸ ಸೇವನೆ ಮಾಡಿ ಎಂದು ವೀರಶೈವರಿಗೆ ಕೆಲವರು ಹೇಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಮಾಜ ಸೇವೆ ಮಾಡಿಕೊಂಡು ಬಡವರಿಗೆ ಶಿಕ್ಷಣ ಕಟ್ಟಿಕೊಂಡು ಬರುತ್ತಿರುವ ಕನೇರಿ ಮಠದ ಸ್ವಾಮೀಜಿಗಳಿಗೆ ನಿರ್ಬಂಧ ಹೇರಲಾಗಿದೆ. ವಿಜಯಪುರ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಗೆ ಬರಬಾರದು ಎಂದು ಸ್ವಾಮೀಜಿಗಳಿಗೆ ನಿರ್ಬಂಧ ಹೇರಿದ್ದಾರೆ. ಸ್ವಾಮೀಜಿಗೆ ಕ್ಷಮೆ ಕೇಳಿ ಕಾಲಿಗೆ ಬಿದ್ದು ಕರೆದುಕೊಂಡು ಹೋಗುತ್ತೇನೆ ಎಂದು ಎಂಬಿ ಪಾಟೀಲ್ರು ಹೇಳಿದ್ದಾರೆ. ವೀರಶೈವ ಹಾಗೂ ಮುಸ್ಲಿಮರು ಒಂದೇ ಎನ್ನುವವರಿಗೆ ನಿರ್ಬಂಧ ಹಾಕದೇ ಇರುವವರು ಇವರಿಗೆ ನಿರ್ಬಂಧ ಹಾಕಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಇದೇ ಇಪ್ಪತ್ತೊಂಬತ್ತರಂದು ವೀರಶೈವ ಮಠಾಧೀಶರ ನೇತೃತ್ವದಲ್ಲಿ ವಿಶೇಷ ಸಭೆ ಕರೆಯಲಾಗಿದೆ. ಸರ್ಕಾರ ಕನ್ಹೇರಿ ಸ್ವಾಮಿಗಳ ಮೇಲೆ ಹಾಕಿರುವ ನಿರ್ಬಂಧವನ್ನ ವಾಪಸ್ ತೆಗೆದುಕೊಳ್ಳಬೇಕು, ಇಲ್ಲದೆ ಹೋದಲ್ಲಿ ಮುಂಬರುವ ದಿನದಲ್ಲಿ ಯಾವ ರೀತಿಯಾಗಿ ಹೋರಾಟ ನಡೆಸಬೇಕೆಂಬ ಚರ್ಚೆ ಆ ಸಭೆಯಲ್ಲಿ ನಡೆಯುತ್ತದೆ ಎಂದರು.
ಅಲ್ಲ, ಇದು ನಾನು ಆ ಭಾಗದಲ್ಲಿ ನಿನ್ನೆ ಅಲ್ಲಿಂದನೇ ಬಂದೆ, ಬಿಜಾಪುರ ಬಾಗಲಕೋಟೆ ಭಾಗದಿಂದನೇ ಬಂದೆ. ಇಲ್ಲಿ ಸಾಮಾನ್ಯ ಭಾಷೆ ಅದಲ್ಲಿ
ಅಂದ್ರೆ ಸೂಳೆ ಮಕ್ಕಳು ಅನ್ನೋದು ಸಾಮಾನ್ಯ ಭಾಷೆ
ಅಲ್ಲಿ ಮಾಮೂಲಿ ಮಾತಾಡ್ತಾರೆ. ನೀವು ಗಂಗಾವತಿ ಪ್ರಾಣೇಶ್ ಮಾತು ಕೇಳಿರ್ಬೋದು ನೀವು. ಅವರು ಅವರೇ ಬೈಕೋತಾರೆ, ನಾನು ಅಂತ ಸುಳ ಮಗ ಅಲ್ಲ, ನಾನು ಅಂತ ಸುಳ ಮಗ ಅಲ್ಲ ನೋಡು, ಅವನೇ ಬೈಕೋತಾರೆ. ಇದು ಅಲ್ಲಿ ಪದ್ಧತಿ.
ಅಲ್ಲ. ಪ್ರಾಣೇಶ್ ಭಾಷೆ ಬೇರೆ ಸರ್, ಕನ್ನೇರಿ ಭಾಷೆ ಬೇರೆ.
ನಾನು ಅದಕ್ಕೋಸ್ಕರ ಹೇಳ್ತಿರೋ ಕನ್ನೇರಿ ಕನ್ ನೋ ನೋ ನಾನು ಆ ಸ್ವಾಮೀಜಿಗಳು ಮಾತಾಡೋಂಥ ಭಾಷೆ ಜೊತೆಗೆ ಈ ಕಡೆಗೂ ನೀವು ಕೇಳಬೇಕಲ್ಲ.
ಅಲ್ಲ, ಇಲ್ಲಿ ಇಲ್ಲಿ ನಿಮ್ಮ ನಿಮ್ಮ ನಿಲುವು ಏನ್ ಸರ್? ಅವರು ಸ್ವಾಮೀಜಿ
ಏನು ಹೇಳಿದ್ರು ಮುಸಲ್ಮಾನರು?
ಸರ್, ಇದು ಇದು ಈ ಕಡೆದು ತಪ್ಪು ಅಂತ ಹೇಳ್ತಾ ಇದ್ದೀರಿ, ಅದು ಅದನ್ನು ಒಪ್ಕೊಳ್ಳೋದು ಸರ್.
ನೀವು ನೀವು ಇದಕ್ಕೆ ನೀವೇನು ಹೇಳ್ತೀರಿ?
ಈಗ ಅವರು ಬಳಸಿರೋ ಭಾಷೆ ಸರಿನಾ
ಇದಕ್ಕೆ ನೀವೇನು ಹೇಳ್ತೀರಿ?
ಏನ್ ಸರ್?
ಹಿಂದೂಗಳು, ಮುಸಲ್ಮಾನರು ಮತ್ತು ಲಿಂಗಾಯತರು ಒಂದೇ, ಇದಕ್ಕೆ ಒಪ್ತೀರಾ ನೀವು? ಒಂದು ನಿಮಿಷ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಆ್ಯಕ್ಚ ಆ್ಯಕ್ಷನ್ ಆ್ಯಕ್ಷನ್ನಿಗೆ ರಿಯಾಕ್ಷನ್ ಆಗಿದೆ.
ಅಲ್ಲ, ಇದು ಇದು ತಪ್ಪು ಅಂತ ಹೇಳಕ್ ಅದನ್ನು ತಪ್ಪು ಅಂತ ಹೇಳ್ಬೇಕಲ್ಲ.
ಆ್ಯಕ್ಷನ್ನಿಗೆ ರಿಯಾಕ್ಷನ್ನು, ಯಾವುದೇ ಜಗಳ ಆಗಂಥ ಸಂದರ್ಭದಲ್ಲಿ ಆ್ಯಕ್ಷನ್ಗೆ ರಿಯಾಕ್ಷನ್ನು. ಮತ್ತು ಈ ಪದನೂ ಇದಾರು ಕೂಡ ಸೈದ್ಧಾಂತಿಕವಾಗಿ ಬಳಸಿರೋಂಥ ಪದಗಳು. ಮುಸಲ್ಮಾನರು ಮತ್ತು ಲಿಂಗಾಯತರು ಒಂದೇ, ದೇವಸ್ಥಾನಗಳಿಗೆ ಹೋಗಬೇಡಿ, ಹೆಂಡ ಕುಡೀರಿ, ಮಾಂಸ ತಿನ್ನಿರಿ. ಯಾರು ಹೇಳೋದು?
ಯಾರು
ಲಿಂಗಾಯತರಿಗೆ ಹೇಳೋದು. ನನ್ನ ಕುರುಬನಿಗೆ ಹೇಳಿದರೆ ನಾನು ಹೋಗ್ತಿದ್ದೆ, ಮಾಂಸ ತಿಂತೀನಿ ಅಂತಿದ್ದೆ.
ಅಲ್ಲ, ಯಾರು ಹೇಳಿದ್ದಾರೆ?
ಹೆಂಡ ಕುಡಿ ಅಂದರೆ ನಾನೇ ಏನು ಭಾಷೆ ಬಳಸ್ತಿದ್ನೋ ಗೊತ್ತಿಲ್ಲ.
ಅಲ್ಲ, ಯಾರು ಹೇಳಿದ್ದಾರೆ ಸರ್?
ಯಾರು ಹೇಳಿದ್ದು? ಪತ್ರಿಕೆ ಟಿ ವಿನಲ್ಲಿ ತೋರ್ ತೋರಿಸ್ಲಾ?
ಅದೇ ಸರ್, ಅದೇ ಯಾರು ಹೇಳಿದ್ದಾರೆ ಅಂತ.
ನನ್ನ ಹೆಸರುಗಳು ಹೇಳೋಕ್ಕೆ ಇಷ್ಟಪಡೋದಿಲ್ಲ, ಬಂದಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಯಾವುದೇ ವ್ಯಕ್ತಿಗಳ ಬಗ್ಗೆ ನಾನು ಇಲ್ಲಿ ಬಂದಿರೋ ಸೈದ್ಧಾಂತಿಕವಾಗಿ ಬಂದಿರೋ ಸಮಸ್ಯೆ ಇದು. ನಾನು ಕನ್ನೇರಿಗೂ ಬಂದು ಹೋಗ್ಬಿಟ್ಟು ಬಂದಿದ್ದೇನೆ. ಆ ಕನ್ನೇರಿಯರು ಅವ್ರು ಮಾಡ್ತಾರಂಥ ಸೇವಾ ಚಟುವಟಿಕೆಗಳು ನೋಡಿದ್ರೆ ಸಂತೋಷ ಆಗುತ್ತೆ. ಸಾ ನೂರಾರು ಹಳ್ಳಿಗಳಿಗೆ, ನೂರಾರು ಹಳ್ಳಿಯ ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ.
ಅಲ್ಲ, ಭಾಷೆ ಕೂಡ ಸೈದ್ಧಾಂತಿಕವಾದ.
ನಾನು ಅದಕ್ಕೂ ಆ ಭಾಷೆ ಬಗ್ಗೆ ಉತ್ತರ ಕೊಟ್ಟಾಯ್ತು, ನಾನು ಕೊಟ್ಟಾಯ್ತು, ಅವರು ಉತ್ತರ ಕೊಟ್ಟಿದ್ದಾರೆ. ಮತ್ತು ಅದ್ರ ಬಗ್ಗೆ ಮತ್ತೆ ಮತ್ತೆ ಹೇಳೋ ಇಷ್ಟ ಇಲ್ಲ. ಆಡು ಭಾಷೆಯಲ್ಲಿ ನಾನು ಹೇಳಿದ್ದೀನಿ ಅಂತ ಅವ್ರು ಹೇಳಾಗಿದೆ. ನಾನು ಅದು ಮತ್ತು ಮತ್ತೆ ಉತ್ತರ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ನಾನೇನೇನು ಹೇಳ್ಕೊಟ್ಟಿದ್ದೀನಿ ಅಂದರೆ, ಇವತ್ತು ಹಿಂದೂ ಸಮಾಜದಲ್ಲಿ ಆಗ್ತಾರಂಥ ಸಾಧು ಸಂತರ ಮೇಲೂ ಆಗ್ತಾರಂಥ ಸಮಸ್ಯೆಗಳು, ಇವರು ಮುಸಲ್ಮಾನರು ಎಷ್ಟು ಸಂತೃಪ್ತಿ ಪಡಿಸ್ತಾರೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮಾಡ್ಕೊಂಡು ಹೋಗಲಿ, ಅದ್ರ ಬಗ್ಗೆ ಹೇಳಲ್ಲ. ಆದರೆ ಹಿಂದೂ ಸಮಾಜದಲ್ಲಿ ನಡೀತಾರಂಥ ಈ ವ್ಯವಸ್ಥೆಗೆ ವಿಶೇಷವಾಗಿ ನಾನು ಹೇಳ್ದನಲ್ಲ, ಲಿಂಗಾಯತರನ್ನು ಒಡೆದು ಛಿದ್ರ ಮಾಡಿಬಿಟ್ರು. ಇದಕ್ಕೋಸ್ಕರ ಹೇಳ್ತಾ ಇದ್ದೆ, ನಾಡಿದ್ದು ಅಲ್ಲಿ ಕೂತು ಚರ್ಚೆ ನಾವು ಮಾಡೋರಿದ್ದೇವೆ. ಮುಂದಿನ ಹೋರಾಟಗಳೇನು ಅನ್ನೋದನ್ನು ಅಲ್ಲಿ ಎಲ್ಲ ವಿಶ್ ವೀರ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜದ ಅನೇಕ ಸಾಧು ಸಂತರು ಬರ್ತಾ ಇದ್ದಾರೆ ಮತ್ತು ಅನೇಕ ಹಿರಿಯರು ಬರ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಸಮಾಜದ ಹಿರಿಯರು ಬರ್ತಾರೆ, ಹಿಂದೂ ಸಮಾಜದ ಪ್ರಮುಖರುಗಳು ಬರ್ತಾರೆ ಒಟ್ಟಿಗೆ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.